Temple in Goa Part three ಒಳಗೆ ನಿಮಗೆಲ್ಲರೂ ಸ್ವಾಗತ. ಇವತ್ತು ಉಳಿದಿದ್ದೆಲ್ಲ ಏನು ಗುಡಿ ಅವಲ್ಲ, ಅಲ್ಲಿ ವಿಸಿಟ್ ಮಾಡೋಣಂತ ಇವತ್ತು.
ಈಗ ಹೋಗ್ತಾ ಇರೋದು ನಾವು ಬಾಲಾಜಿ ಟೆಂಪಲ್. ಮಂಗೇಶಿ ಟೆಂಪಲ್ ಇಂದ ಒಂದು ನಾಲ್ಕು ಎರಡು ಮೂ ಸಾರಿ ಮೂರಿಂದ ನಾಲ್ಕು ಕಿಲೋಮೀಟರ್ ಅದ, ಭಾಳ ಏನಿಲ್ಲ.
कृष्णाय वासुदेवाय हरये परमात्मने प्रणतः क्लेशनाशाय गोविन्द।
ಇದು ಎಂಟ್ರಿ ಗೇಟ್ ಅದಲ್ಲ, ಅದ್ರ ಮಗ್ಗಲ್ಕೆ ಅದ ಇದು ಎಂಟ್ರಿ ಗೇಟ್ ಸೈಡ್. ಶ್ರೀ ಗೋಮಂತಕ್ ತಿರುಪತಿ ಬಾಲಾಜಿ ಸಂಸ್ಥಾನ. ಗೋಮಂತಕ್ ಅಂದ್ರೆ ಗೋವಾ. ಇದೇ ದೇವಸ್ಥಾನ. ಇವತ್ತು ಪಬ್ಲಿಕ್ಕು ಭಾಳ ಅದ. ಮತ್ತೆ ಇಲ್ಲಿ ನಾ ಹೋಗಿ ಬರೋ ದೇವಸ್ಥಾನ ಬಂದ ತಕ್ಷಣ ಇದು ದೀಪ ಸ್ತಂಭ ಕಾಣಿಸ್ತದ. ಸೊ ಇಲ್ಲೊಂದು ಗ್ರೂಪು ಬಂದದ, ಈ ಗ್ರೂಪ್ ಎಲ್ಲಾರು ಕೂಡ ಫೋಟೋ ತಗೊಳದಾರ. <laughs> ಅದೇನದಲ್ಲ, ಅದು ಪದ್ಮಾವತಿ ದೇವಸ್ಥಾನ. ಮತ್ತು ಅಲ್ಲಿ ಮಗ್ಲ ಹನುಮಂತ ಇದು ಸಾರಿ ಗಣಪತಿ ಗುಡಿ ಅದ. ಗೋವಾ ತಿರುಪತಿ ಬಾಲಾಜಿ ದರ್ಶನ ಆತು ಈಗ. ಸೊ ತಿರುಪತಿ ಬಾಲಾಜಿ ನಿಮ್ಗೆಲ್ಲ ಒಳ್ಳೇದು ಮಾಡಲಿ. ಈಗ ಮುಂದಿನ ದೇವಸ್ಥಾನಕ್ಕೆ ಹೋಗೋಣಂತ. ಇದ್ದು Mangeshi temple, one of the famous temple in Goa. Mangeshi temple parking ಹಿಡಿದು ಒಂದು ಐದ್ನೂರು ಮೀಟರ್ ದೂರ ಅದ ಒಳಗೆ. ಸೊ ರೈಟ್ ಹ್ಯಾಂಡ್ ಸೈಡ್ ಎಲ್ಲ ಮಾರ್ಕೆಟ್ ಅದ ಇದು ಮಂಗೇಶಿ ಟೆಂಪಲ್ ಐತಿ. ಟೂರಿಸ್ಟ್ ವೆಹಿಕಲ್ ಏನದಲ್ಲ ಟೋಟಲಿ ಗುಡಿ ಹೊರಗೆ ಅದ ಐದ್ನೂರು ಮೀಟರ್ ಒಳಗೆ. ಸೊ ಈಗ ಬೈಕ್ ಏನವಲ್ಲ ಇದೆಲ್ಲ ಲೋಕಲ್ ಮಂದಿ ಬೈಕ್ ಒಳಗೆ ಪಾರ್ಕಿಂಗ್. ಸೊ ಇದೇ ಮಂಗೇಶಿ ಸಂಸ್ಥಾನ, ಮಂಗೇಶ್ ದೇವಸ್ಥಾನ. ಸೊ ಇದೇ ಎಂಟ್ರೆನ್ಸು ಮಂಗೇಶ್ ದೇವಸ್ಥಾನದ್ದು.
ಈ ಗುಡಿ ಏನದಲ್ಲ, ಶಿವನ ಅವತಾರ ಭಗವಾನ್ ಮಂಗೇಶ್ ಅವರಿಗೆ ಸಮರ್ಪಿತದ. ಭಗವಾನ್ ಮಂಗೇಶ್ ಇಲ್ಲಿ ಶಿವಲಿಂಗ ಒಳಗೆ ಪೂಜೆ ಮಾಡ್ತಾರೆ. ಇಲ್ಲೊಂದು ಕತೆ ಅದ. ಶಿವ ಅವನ ಧರ್ಮಪತ್ನಿ ಪಾರ್ವತಿಗೆ ಅಂಜಿಸ್ಬೇಕಂತ ಹುಲಿ ಒಳಗೆ ರೂಪ ತೊಗೊಂಡ. ಹುಲಿನ ನೋಡಿ ಪಾರ್ವತಿ ದೇವಿ ಶಿವನ್ನ ಹುಡುಕ್ಯಾಳಿಕತ್ಲೆ. ಪಾರ್ವತಿ ದೇವಿ ಅವಾಗ ತ್ರಾಹಿ ಮಮ ಗಿರೀಶ, ಅಂತ ಅನ್ಲಿಕತ್ಲ. ತ್ರಾಹಿ ಮಮ ಗಿರೀಶ ಈ ಶಬ್ದ ಏನು ಕಿವಿ ಮೇಲೆ ಬಿದ್ದ ತಕ್ಷಣ ಶಿವ ಮತ್ತೆ ಸಾಮಾನ್ಯ ರೂಪ ಅಂದ್ರೆ ಅವನ ಮೂಲ ರೂಪದಾಗ ಬಂದ. ಮಮ ಗಿರೀಶ ಈ ಶಿವನ್ಗ ಜಾಯಿಂಟ್ ಆತ. ಆಮೇಲೆ ಈ ಕಾಲಾಂತರದಾಗ ಏನಾತ, ಮಂಗು ಗಿರೀಶ ಆತ. ಈಗ ಅದಕ್ಕೆ mangesh ಅಂತ ಕರ್ಲಿಕತ್ತಾರ. ಮತ್ತು ಇನ್ನೊಂದು ಏನದ, ಆ ಗುಡಿ ಹಿಂದಿನ ಸೈಡು ಎರಡು ಗುಡಿ ಅವ. ಮತ್ತು ಗುಡಿ ಲೆಫ್ಟ್ ಹ್ಯಾಂಡ್ ಸೈಡ್ ಏನಲ್ಲ, ಅಲ್ಲಿ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ ಅದು, ಅಂದ್ರೆ ಭಕ್ತ ನಿವಾಸ ಅಂದಾರಲ್ಲ ಅದು. ಮತ್ತು ಅದ್ರ ಒಳಗೆ ಗ್ರೌಂಡ್ ಫ್ಲೋರ್ದಾಗ ಕ್ಯಾಂಟೀನು ಅದ. ಮತ್ತು ಇನ್ನೊಂದು ಏನದ, ಗುಡಿ ಒಳಗೆ ಭಾಳ ದೊಡ್ಡ ಜಾಗ ಅದ, ಒಳಗೆ ಸ್ಪೇಸಿಯಸ್ ಅದ. ನೀವು ಆರಾಮಾಗಿ ತಿರುಗಾಡಿ ದರ್ಶನ ಮಾಡಿ ಕ್ಯಾಂಟೀನ್ದಾಗ ನಾಷ್ಟಾ ಗಿಷ್ಟ ಮಾಡಿ ಮುಂದಿನ ಗುಡಿ ದೇವಸ್ಥಾನಕ್ಕೆ ಮುಂದಿನ ಪ್ರಯಾಣಕ್ಕೆ ಹೋಗ್ಬೋದು. ಇದು ಪುಷ್ಕರಣಿ ಗುಡಿ ಎದುರಿಗೆ ಅದ.
ನಂದು ಈಗ ದರ್ಶನ ಆತು mangesh ಟೆಂಪಲ್ದಾಗ. ಸೊ mangesh ದೇವ್ರು ನಿಮ್ದೆಲ್ಲ ಒಳ್ಳೇದು ಮಾಡಲಿ. ನಡಿ ಮುಂದೆ ಹೋಗೋಣಂತ ಮುಂದಿನ ಗುಡಿ.
Thanks for watching video. Stay tune for next video. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.